ಕರ್ನಾಟಕದ ಮಹಾಜನತೆಗೆ ನನ್ನ ನಮಸ್ಕಾರಗಳು. ನನ್ನ ಹೆಸರು Shivaraj M.L. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ, ಇಂದಿನ ತರಗತಿಯಲ್ಲಿ ಪಾಂಬನ್ ಸೇತುವೆ ಬಗ್ಗೆ ತಿಳಿಯೋಣ. ಹೇಗಿದೆ ಹೊಸ ಪಾಂಬನ್ ಸೇತುವೆ ನೋಡಿ. ತಮಿಳುನಾಡಿನ ರಾಮೇಶ್ವರ ದ್ವೀಪವನ್ನು ರೈಲು ಮೂಲಕ ಸಂಪರ್ಕಿಸುವ ಏಷ್ಯಾದಲ್ಲಿಯೇ ಮೊದಲ ಲಿಫ್ಟ್ ಸೇತುವೆ ಆದ ನೂತನ ಪಾಂಬನ್ ಸೇತುವೆಯು ಇತ್ತೀಚೆಗೆ ಲೋಕಾರ್ಪಣೆಗೊಂಡಿದೆ. ಈ ಸೇತುವೆಯು ಇಂಜಿನಿಯರಿಂಗ್ ಚಾತುರ್ಯ ಅಮೆರಿಕದ ಗೋಲ್ಡನ್ ಗೇಟ್ ಸೇತುವೆಯೇ ಲಂಡನ್ ಟವರ್ ಬ್ರಿಡ್ಜ್ಗೆ ಸಮನಾಗಿದೆ ಎಂದು ಕೇಂದ್ರ ಸರ್ಕಾರ ಹೇಳಿಕೊಂಡಿದೆ. ಬ್ರಿಟಿಷರು 1914ರಲ್ಲಿ ನಿರ್ಮಿಸಿದ ರೈಲು ಸೇತುವೆ ಬದಲಿಗೆ ಈ ನೂತನ ಸೇತುವೆಯನ್ನು ನಿರ್ಮಿಸಲಾಗಿದೆ. ಭಾರತೀಯ ರೈಲ್ವೆಯ ಅಧೀನ ಸಂಸ್ಥೆಯಾದ ರೈಲು ವಿಕಾಸ್ ನಿಗಮ ನಿರ್ಮಿಸಿರುವ ಈ ಸೇತುವೆ ಕುರಿತಾದ ಈ ಒಂದು ಕಿರು ತರಗತಿಯಾಗಿದೆ. ಇದು ಪ್ರಾರಂಭವಾದದ್ದು 2020ರಿಂದ 2024ರವರೆಗೆ ಇದರ ಕಾಮಗಾರಿಯು ಪೂರ್ಣಗೊಂಡುತ್ತೆ. ಇದರ ಕಿಲೋಮೀಟರ್ 2 ಕಿಲೋಮೀಟರ್. 100 ವರ್ಷ ಬಾಳಿಕೆ ಇದು ಅವಧಿಯಾಗಿದೆ.
ಭಾರತದಲ್ಲಿ ರೈಲ್ವೆ ಪ್ರಾರಂಭವಾಗಿತ್ತು 1853ರಲ್ಲಿ. ಮುಂಬೈ ಟು ಥಾಣೆವರೆಗೆ ಪ್ರಾರಂಭಗೊಂಡಿತು.
ಪಾಂಬನ್ ಮತ್ತು ರಾಮೇಶ್ವರ ದ್ವೀಪವನ್ನು ಇದು ಸಂಪರ್ಕಿಸುತ್ತದೆ. ಇದರ ವೆಚ್ಚ 550 ಕೋಟಿ. ನರೇಂದ್ರ ಮೋದಿಯವರು ಶ್ರೀರಾಮನವಮಿ ದಿವಸ ಇದನ್ನು ಲೋಕಾರ್ಪಣೆ ಮಾಡಿದ್ದಾರೆ.
ಪ್ರಸ್ತುತ ರೈಲ್ವೆ ಸಚಿವರಾದಂಥ ಅಶ್ವಿನಿ ವೈಷ್ಣವ್ ಅವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಪ್ರಪಂಚದಲ್ಲಿ ಮೊಟ್ಟ ಮೊದಲ ಬಾರಿಗೆ ರೈಲ್ವೆ ಪ್ರಾರಂಭವಾಗಿತ್ತು ಇಂಗ್ಲೆಂಡಿನ ಸ್ಟಾಕ್ ಡೋರ್ಲಿಂದ ಡಾರ್ಲಿಂಗ್ಟನ್ವರೆಗೆ. ನಮ್ಮ ಕರ್ನಾಟಕದಲ್ಲಿ ಬೆಂಗಳೂರು ಟು ಜೋಲಾರ್ಪೇಟೆ ನಡುವೆ ಪ್ರಾರಂಭಗೊಂಡಿತು.
ಈ ಸೇತುವೆಯಿಂದ ನಮಗೆ ಉಪಯುಕ್ತವಾಗುತ್ತದೆ.